ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ಈ ವಿಡಿಯೋದಲ್ಲಿ ನಾವು ಸೂಪರಾಗಿ ಹಾಗೂ ಹೆಲ್ದಿಯಾಗಿ ಕಲರ್ಫುಲ್ಲಾಗಿ ಹೈ ಪ್ರೋಟೀನ್ ಇರುವಂತಹ ಚಪಾತಿ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ತುಂಬ ಕಲರ್ ಅಟ್ರ್ಯಾಕ್ಟ್ ಕಲರ್ ಆಗಿರುತ್ತೆ, ಹೆಲ್ದಿಯಾಗಿರುತ್ತೆ, ತಿನ್ನೋಕ್ಕೂ ಸೂಪರಾಗಿರುತ್ತೆ. ಹೇಗೆ ಮಾಡ್ಕೊಂಬರೋದಂತ ನೋಡ್ಕೊಂಬರೋಣ. ನಾನಿಲ್ಲಿ ಚಿಕ್ಕ ಬೀಟ್ರೂಟ್ನ ಚಿಕ್ಕದಾಗಿ ಹೆಚ್ಕೊಂಡು ಮಿಕ್ಸಿ ಜಾರಿಗೆ ಹಾಕಿ ತುಂಬ ನುಣ್ಣಗೆ ಪೇಸ್ಟ್ ಮಾಡ್ಕೊಂಬರೋಣ. ಯಾಕಂದರೆ ಗೋಧಿ ಹಿಟ್ಟಿಗೆ ಹಾಕಿ ಇದನ್ನು ನಾದಬೇಕಲ್ವ, ಅದಕ್ಕೋಸ್ಕರ ನುಣ್ಣಗೆ ಪೇಸ್ಟ್ ಥರ ಇದನ್ನ ರುಬ್ಕೊಂಬರ್ಬೇಕು. ಸ್ವಲ್ಪ ಏನಾದರೂ ಗಂಟು ಗಂಟು ಉಳಿದಿದ್ದರೆ ಸ್ವಲ್ಪ ನೀರು ಹಾಕಿ ಇದನ್ನು ಸರಿಗೆ ಪೇಸ್ಟ್ ಮಾಡ್ಕೊಂಬರೋಣ. ಅಲ್ಲಿ ಅಲ್ಲಲ್ಲಿ ಉಳಿದಿದ್ರೆ ಚಪಾತಿ ಮಾಡಬೇಕಾದ್ರೆ ಮಧ್ಯೆ ಮಧ್ಯೆ ಬಂದರೆ ಚಪಾತಿ ಹರಿದೋಗೋದು ಇರುತ್ತೆ, ಅದಕ್ಕೋಸ್ಕರ ತುಂಬ ನುಣ್ಣಗೆ ಪೇಸ್ಟ್ ಮಾಡ್ಕೊಂಬರೋಣ. ಮಕ್ಕಳು ತರಕಾರಿ ಎಲ್ಲ ತಿನ್ನಲ್ವಲ್ಲ, ಅದಕ್ಕೋಸ್ಕರ ಈ ರೀತಿ ಮಾಡಿ ಹಾಕಿದರೆ ಮಕ್ಕಳು ಕಲರ್ಫುಲ್ಲಾಗಿರುತ್ತೆ, ಅವ್ರಿಗೂ ತಿನ್ನೋಕ್ಕೂ ರುಚಿಯಾಗಿರುತ್ತೆ. ನಂತರ ನಾನಿಲ್ಲಿ ಗೋಧಿ ಹಿಟ್ಟು ತೊಗೊಂಡಿದ್ದೀನಿ ಒಂದು ಬಟ್ಲಷ್ಟು. ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ತಿದ್ದೀನಿ. ಗ್ರೈಂಡ್ ಮಾಡ್ಕೊಂಡಿದ್ವಲ್ಲ ಬೀಟ್ರೂಟ್ನ, ಅದನ್ನು ಸಹ ಸ್ವಲ್ಪ ಸ್ವಲ್ಪನ ಸೇರಿಸಿ ಚೆನ್ನಾಗಿ ಹಿಟ್ಟನ್ನ ಕಲಿಸ್ಕೊತಾ ಇದ್ದೀನಿ. ಗೋಧಿ ಹಿಟ್ಟಿಗೆ ನೀರು ಹಾಕಿ ಹೇಗೆ ಕಲಿಸ್ಕೊತೀರೋ ಅದೇ ರೀತಿ ನಾನು ಬೀಟ್ರೂಟ ಪೇಸ್ಟ್ ಹಾಕಿ ಚೆನ್ನಾಗಿ ಇದನ್ನು ನಾದ್ತಾಯಿದ್ದೀನಿ. ನೋಡಿ, ಹಿಟ್ಟು ಎಷ್ಟು ಹಿಡಿಯುತ್ತೆ ಅಷ್ಟು ಸ್ವಲ್ಪ ಸ್ವಲ್ಪ ಪೇಸ್ಟ್ ಹಾಕ್ಕೊಳ್ತಾ ಹಾಕ್ಕೊಳ್ತಾ ನೀವು ನಾದ್ಕೋಬೇಕು. ಒಮ್ಮೆಲೆ ಪೇಸ್ಟ್ ಹಾಕಿದರೆ ನೀರಾಗುತ್ತೆ ಮತ್ತು ಗೋಧಿ ಹಿಟ್ಟಾಗುತ್ತೆ. ಅದಕ್ಕೋಸ್ಕರ ಅಕಸ್ಮಾತ್ ಗೋಧಿ ಹಿಟ್ಟು ಜಾಸ್ತಿಯಾಗಿ ಪೇಸ್ಟ್ ಕಡಿಮೆ ಆಗುತ್ತೆ, ಪರವಾಗಿಲ್ಲ. ಹಿಟ್ಟು ಎಷ್ಟಿದೆ ನೋಡಿಕೊಂಡು ಅಷ್ಟು ನೀವು ಬೀಟ್ರೂಟ್ನ ಪೇಸ್ಟ್ ಮಾಡ್ಕೋಬೇಕಾಗತ್ತೆ. ಚೆನ್ನಾಗಿ ನಾದಿದ ಮೇಲೆ ನಾನಿಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹಿಟ್ಟು ಒಣಗದೇ ಇರಲಿ ಅಂತ ಚೆನ್ನಾಗಿ ಹಚ್ಚಿ ಒಂದು ಪಾತ್ರೆಗೆ ಹಾಕಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಹದಿನೈದು ನಿಮಿಷ ಬಿಟ್ಬಿಡೋಣ. ನೆನ್ ನೆನ್ಸೋಕೆ ಟೈಮ್ ಇಲ್ವಾ, ಚೆನ್ನಾಗಿ ನಾದ್ಕೊಂಬಿಡಿ. ಇನ್ಸ್ಟೆಂಟ್ಲಿ ಮಾಡಿ, ಅದು ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಟೈಮ್ ಇದ್ದರೆ ಪರವಾಗಿಲ್ಲ, ಎತ್ತಿಟ್ಕೊಳ್ಳಿ ಒಂದು ಹತ್ತು ಹದಿನೈದು ನಿಮಿಷ. ನಾನಿಲ್ಲಿ ನಂತರ ಪಾಲಕ್ ಸೊಪ್ಪನ್ನು ಒಂದು ಅರ್ಧ ಕಟ್ ಪಾಲಕ್ ಸೊಪ್ಪು ತೊಗೊಂಡು ಚೆನ್ನಾಗಿ ತೊಳೆದು ಚಿಕ್ಕ ಚಿಕ್ಕದಾಗಿ ಹಚ್ಕೊಂಡು ಬಂದಿದ್ದೀನಿ. ಇದನ್ನು ಸಹ ಗ್ರೈಂಡರ್ಗೆ ಹಾಕ್ಕೊಳ್ಳೋಣ. ಚೆನ್ನಾಗಿ ಒಂದು ಮಿಕ್ಸಿ ಜಾರ್ ತೊಗೊಂಡು ಮಿಕ್ಸಿ ಜಾರಿಗೆ ಹಾಕಿ ಎರಡರಿಂದ ಮೂರು ಚಿಲ್ಲಿ ತೊಗೊಂಡಿದ್ದೀನಿ. ಸ್ವಲ್ಪ ದೊಡ್ಡವರಿದ್ದರೆ ಒಂದು ಐದರಿಂದ ಆರು ಚಿಲ್ಲಿ ತೊಗೊಳ್ಳಿ. ಮಕ್ ಮನೇಲಿ ಚಿಕ್ಕ ಚಿಕ್ಕ ಮಕ್ಕಳಿದ್ರೆ ಒಂದು ಎರಡರಿಂದ ಮೂರು ಚಿಲ್ಲಿ ಹಾಕ್ಕೊಳ್ಳಿ. ಹಾಕದೇ ಇದ್ರೂ ನಡೆಯುತ್ತೆ. ನಾನು ಹಾಕಿದ್ದೀನಿ. ಸ ಚಪಾತಿ ಸಪ್ಪೆ ಸಪ್ಪೆ ಆಗುತ್ತೆ ತಿನ್ನಬೇಕಾದ್ರೆ ಅಂತ. ನೋಡಿ, ಇದನ್ನು ಸಹ ನುಣ್ಣಗೆ ಪೇಸ್ಟ್ ಮಾಡ್ಕೊಂಬರೋಣ. ಸ್ವಲ್ಪ ನೀರು ಹಾಕಿ ಪೇಸ್ಟ್ ಮಾಡ್ಕೊಂಬರೋಣ. ಇದನ್ನು ಸಹ ನಾವು ಬೀಟ್ರೂಟ್ ಹಾಕಿ ಹೇಗೆ ಚಪಾತಿ ಹಿಟ್ಟನ್ನ ಇಟ್ವೋ ಅದೇ ರೀತಿ ಅದೇ ಬೌಲಲ್ಲಿ ಇನ್ನು ಸ್ವಲ್ಪ ಹಿಟ್ಟಾಕಿ ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಂತರ ಮಾಡಿಟ್ಕೊಂಡಿದ್ವಲ್ಲ ಪೇಸ್ಟ್, ಅದನ್ನು ಸಹ ಸೇರಿಸೋಣ. ನೋಡಿ, ಮಕ್ಕಳು ಸೊಪ್ಪು ಕೂಡ ತಿನ್ನೋದಿಲ್ಲ. ಸಾಂಬಾರಿಗೆ ಹಾಕಿದರೆ, ಏನಕ್ಕಾದರೂ ಹಾಕಿದರೆ ಎತ್ತಿ ಎತ್ತಿ ಸೈಡ್ಗೆ ಇಡ್ತಾರೆ. ಈ ಥರ ಪೇಸ್ಟ್ ಮಾಡಿದರೆ ಎಲ್ಲಿಂದ ಎತ್ತಿಡ್ತಾರೆ? ಆಗೋದಿಲ್ಲ, ಕಂಪಲ್ಸರಿ ತಿನ್ನಲೇಬೇಕಲ್ವ. ರುಚಿ ಕೂಡ ಚೆನ್ನಾಗಿರುತ್ತೆ, ಯಾಕಂದರೆ ಖಾರ ಹಾಕಿರ್ತೀವಿ, ಸ್ವಲ್ಪ ಉಪ್ಪು ಹಾಕಿರ್ತೀವಿ, ತುಂಬ ಚೆನ್ನಾಗಿರುತ್ತೆ. ಬರೀ ಪಲ್ಯ ಜೊತೆ ಅಂತಲ್ಲ, ದೊಡ್ಡವರು ಪಲ್ಯ ಜೊತೆ ತಿನ್ಬೋದು, ಚಿಕ್ಕ ಚಿಕ್ಕ ಮಕ್ಕಳು ಚಪಾತಿ ಇದು ಸಾರಿ ಮೊಸರು ಮತ್ತು ತುಪ್ಪದಲ್ಲಿ ತಿನ್ಬೋದು. ಪೂರ್ತಿ ಚಿಕ್ಕ ಮಕ್ಕಳಾದರೆ ಒಂದು ಮೂರು ನೋಡಿ ಚೆನ್ನಾಗಿ ನಾದ್ಕೊಂಡಿದ್ದೀನಿ. ಸ್ವಲ್ಪ ಇದಕ್ಕೂ ಅಷ್ಟೇ ಸ್ವಲ್ಪ ಎಣ್ಣೆ ಹಚ್ಚಿ ಎತ್ತಿಟ್ಬಿಡೋಣ. ಪೂರ್ತಿ ಎರಡರಿಂದ ಮೂರು ವರ್ಷದ ಮಕ್ಕಳಾಗಿದ್ದರೆ ಚಪಾತಿಗೇ ತುಪ್ಪ ಹಚ್ಚಿ ಹುಣಸೆ ಚಟ್ನಿ ಹಚ್ಚಿ ಸುತ್ತ ರೋಲ್ ಮಾಡಿಕೊಟ್ಬಿಟ್ರೆ ಚೆನ್ನಾಗಿ ಕಚ್ಕೊತ ತಿರ್ಗಾಡ್ತಿರ್ತಾರೆ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ನಾನು ನಿನ್ನೆ ಬೆಳಗ್ಗೆನೇ ಒಂದು ಅರ್ಧ ಕಪ್ಪಷ್ಟು ಶೇಂಗಾ, ಒಂದು ಕಪ್ಪಷ್ಟು ನಾನಿಲ್ಲಿ ಹೆಸರು ಕಾಳು ಹಾಕಿ ನೆನೆಯಿಟ್ಕೊಂಡು ರಾತ್ರಿ ಮೊಳಕೆ ತರಿಸಿದ್ದೆ. ಬಟ್ ಸ್ವಲ್ಪ ಮಳೆ ಇರೋದ್ರಿಂದ, ಚಳಿ ಇರೋದ್ರಿಂದ ಜಾಸ್ತಿ ಮೊಳಕೆ ಬಂದಿಲ್ಲ, ಇದು ಇಷ್ಟೇ ಬಂದಿರೋದು, ಇಷ್ಟೇ ಮಾಡ್ಕೊಳ್ಳೋಣ ಇವಾಗ. ನಾನಿಲ್ಲಿ ಇದಕ್ಕೆ ಬೇಕಾದಂಥ ಮಸಾಲೆ ಮಾಡ್ಕೊಂಬಂದ್ಬಿಡೋಣ. ನಾನಿಲ್ಲಿ ಐದರಿಂದ ಆರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಒಂದು ಕಟ್ಟು ಬೆಳ್ಳುಳ್ಳಿ ಹಾಕ್ತಿದ್ದೀನಿ ಇದಕ್ಕೇ. ನೋಡಿ, ನಾನಿಲ್ಲಿ ಒಂದು ಐದರಿಂದ ಆರು ಎಸಳು ಕರಿಬೇವು ತೊಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಜೀರಿಗೆನೂ ಸೇರಿಸ್ಕೊಂಬರೋಣ. ಸೇರಿಸಿ ನಾನು ಇದಕ್ಕೆ ಒಂದು ಜಸ್ಟ್ ಒಂದು ರೌಂಡು ಮಿಕ್ಸರ್ ಮಾಡ್ಕೊಂಬರೋಣ. ನಾನು ಇದಕ್ಕೆ ಇದಕ್ಕೇ ನಾನೇನು ಮಾಡ್ತೀನಿ, ಸ್ವಲ್ಪ ಉಪ್ಪು ಸೇರಿಸಿದ್ದೀನಿ. ಉಪ್ಪು ಮೆಣಸಿನ್ಕಾಯಿ, ಬರೀ ಮೆಣಸಿನ್ಕಾಯಿ ಗ್ರೈಂಡ್ ಮಾಡಿದ್ರೆ ಸ್ವಲ್ಪ ಕಹಿ ಬರುತ್ತೆ, ಅದಕ್ಕೋಸ್ಕರ ಉಪ್ಪು ಹಾಕ್ಕೊಂಡು ರುಬ್ಕೋಬೇಕು ನೀವು. ನಾನಿಲ್ಲಿ ಕೊತ್ತಂಬರಿದು ಹಿಂದಿಂದು ಕಡ್ಡಿ ಇರುತ್ತಲ್ಲ ಎಳೆಯದು, ಅದನ್ನು ಸಹ ಸೇರಿಸಿ ಗ್ರೈಂಡ್ ಮಾಡ್ಕೊಂಬಂದಿದ್ದೀನಿ. ತುಂಬ ಫ್ಲೇವರ್ ಕೊಡುತ್ತೆ ಅದು ಮಾತ್ರ. ನೋಡಿ, ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆ ಕಾದ್ಮೇಲೆ ಜೀರಿಗೆ ಸಾಸಿವೆ ಹಾಕೋಣ. ಕೊತ್ತಂಬರಿ ಕಡ್ಡಿನ ಬಿಸಾಕಬೇಡಿ, ತುಂಬ ಫ್ಲೇವರು, ಶಕ್ತಿ ಕೂಡ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಎಲ್ಲರೂ ಬಿಸಾಕ್ಬಿಡ್ತಾರೆ, ಬಿಸಾಕಬೇಡಿ. ನಾನಿಲ್ಲಿ ಒಂದು ಕಟ್ಟು ಬೆಳ್ಳುಳ್ಳಿನ ಚೆನ್ನಾಗಿ ಜಜ್ಜಿಟ್ಕೊಂಡು ಹಾಕ್ತಾಯಿದ್ದೀನಿ ಇದಕ್ಕೆ. ಬೆಳ್ಳುಳ್ಳಿ ಯಾವಾಗಲೇ ಹಾಕಿ, ಜಜ್ಜಿ ಹಾಕಿ, ಒಳ್ಳೆ ಫ್ಲೇಮ್, ಒಳ್ಳೆ ಸೂಪರಾಗಿರೋ ಘಮ ಬರುತ್ತೆ ಬೆಳ್ಳುಳ್ಳಿಯಿಂದ ಅಂತ ಮಾತ್ರ. ನಾನಿಲ್ಲಿ ಒಂದು ಚಿಕ್ಕ ಈರುಳ್ಳಿ ತೊಗೊಂಡಿದ್ದೆ, ಅದನ್ನು ಫ್ರೈ ಮಾಡಿ ನಂತರ ನಾನಿಲ್ಲಿ ಕೊತ್ತಂಬರಿ ಕಡ್ಡಿ ಹಾಗೂ ಕರಿಬೇವನ್ನ ಚಿಕ್ಕ ಚಿಕ್ಕದಾಗಿ ಹೆಚ್ಕೊಂಡು ಇದಕ್ಕೆ ಹಾಕ್ತಾಯಿದ್ದೀನಿ. ನೋಡಿ, ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಚೆನ್ನಾಗಿ ಫ್ರೈ ಆದಮೇಲೆ ಮೆಣಸಿನ್ಕಾಯಿನ ನಾನೀಗ ಮಿಕ್ಸರ್ ಮಾಡ್ಕೊಂಡಿದ್ನಲ್ಲ, ಅದನ್ನು ಸಹ ಹಾಕಿ ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಗ್ಯಾಸ್ಟ್ರಿಕ್ ಇರೋರು ಚಿಲ್ಲಿನ ಅವಾಯ್ಡ್ ಮಾಡಿ, ನೀವು ಇದಕ್ಕೆ ಒಣ ಖಾರ ಸಹ ಸೇರಿಸ್ಕೊಳ್ಳಿ. ಗ್ಯಾಸ್ಟ್ರಿಕ್ ಇರೋರು ಆದಷ್ಟು ಮೆಣಸಿನ್ಕಾಯಿನ ಅವಾಯ್ಡ್ ಮಾಡ್ಕೊಂಬಿಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸ್ವಲ್ಪ ಗ್ರೈಂಡರಲ್ಲಿ ಸ್ವಲ್ಪ ಚಿಲ್ಲಿ ಉಳಿದಿತ್ತು, ಅದಕ್ಕೋಸ್ಕರ ಒಂದು ಹನಿ ನೀರು ಹಾಕಿ ಅದನ್ನು ಸಹ ಸೇರಿಸಿ ನಂತರ ಅದು ಸ್ವಲ್ಪ ಕುದ್ದ ಮೇಲೆ ಒಂದು ಸ್ವಲ್ಪ ಚಿಟಿಕೆಯಷ್ಟು ಕಲರ್ಗೋಸ್ಕರ, ಆರೋಗ್ಯಕ್ಕೋಸ್ಕರ ನಾನಿಲ್ಲಿ ಅರಿಶಿನ ಸೇರಿಸ್ತಾಯಿದ್ದೀನಿ. ಚೆನ್ನಾಗಿದು ಹೋಗಿ ಹಸಿ ವಾಸನೆ ಹೋಗಿ ಒಳ್ಳೆ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ನಂತರ ನಾನಿಲ್ಲಿ ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ. ಈ ಹುಳಿಗೆ ಎಷ್ಟು ಬೇಕು ಅಷ್ಟೇ ಹಾಕ್ಕೊಳ್ಳಿ, ಯಾಕಂದರೆ ನಾವು ಮೊದಲೇ ಚಪಾತಿಗೆ ಹಿಟ್ಟು ಹಾಕ್ಕೊಂಡಿದ್ದೀನಿ ಹಾಗೂ ಚಿಲ್ಲಿ ಹಾಕಬೇಕಾದ್ರೂ ನಾನು ಉಪ್ಪು ಹಾಕ್ಕೊಂಡಿದ್ದೀನಿ, ಇದಕ್ಕೂ ಉಪ್ಪು ಹಾಕ್ತಿದ್ದೀನಿ ಸ್ವಲ್ಪ. ಅದಕ್ಕೋಸ್ಕರ ಎಷ್ಟೆಷ್ಟು ಬೇಕು ಅಷ್ಟಷ್ಟು ನೋಡ್ಕೊಂಡು ನೋಡ್ಕೊಂಡು ಹಾಕ್ಕೊಳ್ಳಿ. ನಿಮ್ಗೆ ಅಲ್ಲೆಲ್ಲೂ ಗೊತ್ತಾಗಿಲ್ಲ ಅಂದರೆ ಡೈರೆಕ್ಟಾಗಿ ಇದಕ್ಕೆ ಹಾಕಿ ಒಂದೇ ಸಲ. ನೋಡಿ, ಸ್ವಲ್ಪ ನಾನು ಉಪ್ಪು ಕರಗಲಿ ಅಂತ ಸ್ವಲ್ಪನೇ ಸ್ವಲ್ಪ ನೀರು ಹಾಕಿದ್ದೀನಿ. ಡ್ರೈ ಬೇಕು ಅಂತ ಸ್ವಲ್ಪ ನಾನು ಸ್ವಲ್ಪ ನೀರು ಹಾಕಿದ್ದೀನಿ. ನಿಮಗೆ ಅದಕ್ಕೆ ಒಂಥರ ಗ್ರೇವಿ ಬೇಕು ಅಂದರೆ ಜಾಸ್ತಿ ನೀರು ಹಾಕ್ಕೊಳ್ಳಿ. ಇವಾಗ ರೆಡಿಯಾಗಿದೆ. ನಾನಿವಾಗ ಮೊಳಕೆ ಕಟ್ಟಿದ್ನಲ್ಲ ಆ ಕಾಳನ್ನೆಲ್ಲ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಅದೆಲ್ಲ ಏನು ನಾನು ಹಾಕಿದ್ದೀನಲ್ಲ ಹುಳಿ ಅಂಶ ಎಲ್ಲ ಕಾಳು ಹೀರ್ಕೊಳ್ಳಿ, ಮಾಡಿರುವಂಥ ಮಸಾಲ ಎಲ್ಲ ಕಾಳುಗಳು ಹೀರ್ಕೊಳ್ಳಿ. ಮತ್ತು ಸ್ವಲ್ಪ ನೀರು ಹಾಕ್ತಿದ್ದೀನಿ. ನಿಮಗೆ ಬೇಕು ಅಂದರೆ ಒಂದು ಗ್ಲಾಸ್ ನೀರು ಹಾಕಿ, ನೀವು ಗ್ರೇವಿ ಬೇಕು ಅಂದರೆ ಒಂದು ಗ್ಲಾಸ್ ಗ್ಲಾಸ್ ನೀರು ಹಾಕಿ. ಬೇಡ ಕಾಳು ಹಾಗೆ ಕಾಳು ನಮಗೆ ಡ್ರೈ ಬೇಕು ಅಂದರೆ ಸ್ವಲ್ಪನೇ ನೀರು ಸಾಕು, ಎರಡು ಸ್ಪೂನಷ್ಟು. ನಾನಿಲ್ಲಿ ಕೊನೆಯಲ್ಲಿ ಕೊತ್ತಂಬರಿ ಹಾಕಿ ಈ ಟ್ವೆಂಟಿ ಸೆಕೆಂಡ್ಸ್ ಕೊತ್ತಂಬರಿ ಹಾಕಿದ ಮೇಲೆ ಬಾಡಿಸ್ಕೊತಿದ್ದೀನಿ. ಹಸಿ ಹಸಿ ಕೊತ್ತಂಬರಿನ ಹಾಗೆ ಲಾಸ್ಟಲ್ಲಿ ಕೊನೆವರೆಗೂ ಹಾಕ್ಕೋಬೇಡಿ. ನಾವು ವೀಡಿಯೋಗೋಸ್ಕರ ಇಲ್ಲಾಂದರೆ ಫೋಟೋಗೆ ಚೆನ್ನಾಗಾಗಲಿ ಅಂತ ಕೆಲವೊಂದು ಸಲ ಹಾಕ್ಕೊಂಡಿರ್ತೀವಿ, ಬಟ್ ಆಮೇಲೆ ಅದನ್ನ ತೆಗಿತೀವಿ ನಾವು ಖಂಡಿತ. ಹಸಿ ಕೊತ್ತಂಬರಿನ ಖಂಡಿತ ಬಳಸಬೇಡಿ. ಒಂದು ಟ್ವೆಂಟಿ ಸೆಕೆಂಡ್ ಆದರೂ ಕೊತ್ತಂಬರಿ ಬಾಡಿಸ್ಕೊಳ್ಳೇಬೇಕು. ಮತ್ತು ಕೊನೆ ಫಸ್ಟ್ ಹಾಕಬೇಡಿ, ಬಟ್ ಕೊನೆಯಲ್ಲಿ ಹಾಕಿ ಒಂದು ಟ್ವೆಂಟಿ ಸೆಕೆಂಡ್ ಖಂಡಿತ ಬಾಡಿಸ್ಕೊಳ್ಳಿ ಅದನ್ನು ಮಾತ್ರ. ನಂತರ ನಾನಿಲ್ಲಿ ಪಾಲಕಿಂದು ಒಂದು ಸ್ವಲ್ಪ ಹಿಟ್ಟು ತೊಗೊಂಡಿದ್ದೀನಿ, ಹಾಗೂ ಬೀಟ್ರೂಟಿಂದು ಸಹ ಒಂದು ಹಿಟ್ಟು ಒಂದು ಸ್ವಲ್ಪ ಹಿಟ್ಟು ತೊಗೊಂಡು ಎರಡು ಸೇರಿಸಿ ನಾನು ಚಪಾತಿ ಮಾಡ್ತಿದ್ದೀನಿ. ನಿಮಗೆ ಸಪ್ರೇಟ್ ಬೇಕು, ನಿಮ್ಗೆ ಬರೀ ಬೀಟ್ರೂಟ್ದೇ ಬೇಕು ಅಂದರೆ ಖಂಡಿತ ಬೇರೆ ಬೇರೆಯೇ ಮಾಡ್ಕೊಳ್ಳಿ. ನಾನಿಲ್ಲಿ ಎರಡೂ ಸೈಡ್ ಹಿಟ್ಟು ಹಚ್ಚಿದ್ದೀನಿ. ನಿಮಗೆ ಬೇಕು ಅಂದರೆ ಮಿಡಲು ಒಂದು ಕಡೆ ಎಣ್ಣೆ ಹಚ್ಕೊಳ್ಳಿ, ಇನ್ನೊಂದು ಕಡೆ ಹಿಟ್ಟು ಹಾಕ್ಕೊಳ್ಳಿ. ಇವಾಗ ಚಪ್ ಚೆನ್ನಾಗಿ ಲಟ್ಸೋಣ. ನೀವು ಆವಾಗ ಬೆಳಗ್ಗೆ ಬ್ರೇಕ್ಫಾಸ್ಟ್ ತಿನ್ನೋದಾಗಿದ್ದರೆ ಪರೋಟ ಥರ ಸ್ವಲ್ಪ ದಪ್ಪ ಮಾಡ್ಕೊಂಡು ತಿನ್ನಿ, ತುಂಬ ಚೆನ್ನಾಗಿರುತ್ತೆ. ಬಾಕ್ಸಿಗಾಗಿದ್ದರೆ ಸ್ವಲ್ಪ ತೆಳು ಮಾಡ್ಕೊಳ್ಳಿ, ಇಲ್ಲಾಂದರೆ ಆಮೇಲೆ ಸ್ವಲ್ಪ ಅದು ಚಪಾತಿ ಅಲ್ವಾ, ಮೋಸ್ಟ್ಲಿ ನಾರಾದಂಗೆ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನೋಡಿ, ಹಂಚು ಕಾದಿತ್ತು, ಅದಕ್ಕೆ ಎಣ್ಣೆ ಹಾಕಿ ನಾನು ಲಟ್ಟಿಸ್ಕೊಂಡಿರುವಂತಹ ಚಪಾತಿ ಹಾಕಿ ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ತುಂಬಾ ಕಲರ್ಫುಲ್ಲಾಗಿರುತ್ತೆ, ಟೇಸ್ಟ್ಫುಲ್ಲಾಗಿರುತ್ತೆ, ಆರೋಗ್ಯವಾಗಿರುತ್ತೆ. ಯಾಕಂದರೆ ಇವತ್ತು ಹಾಕಿರುವಂಥ ಎಲ್ಲ ಪದಾರ್ಥಗಳಲ್ಲೂ ಫುಲ್ ಹೈ ಪ್ರೋಟೀನ್ಸ್ ಇದೆ. ಎಣ್ಣೆ ಒಂದು ಬಿಟ್ಟು ಎಣ್ಣೆ ಒಂದು ಬಿಟ್ಟು ಇವತ್ತು ನಾನು ಏನು ಬಳಸಿದ್ದೀನೋ ಅದೆಲ್ಲ ಫುಲ್ ಹೆಲ್ತಿದೆ ನಾನು ಹಾಕಿರೋದು ಇವತ್ತು. ಖಂಡಿತ ನಿಮಗೆ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ಇದ್ದೀನಿ. ಮಕ್ಳಿಗೆ ಕೂಡ ತುಂಬಾ ಇಷ್ಟ ಆಗುತ್ತೆ. ದೊಡ್ಡವರು ಪಲ್ಯ ಜೊತೆ ತಿನ್ನಿ, ಚಿಕ್ಕ ಮಕ್ಕಳು ಮೊಸರು ಮತ್ತು ತುಪ್ಪದ ಜೊತೆ ತಿನ್ಬೋದು. ಪೂರ್ತಿ ಚಿಕ್ಕ ಮಕ್ಕಳು ಹೇಳಿದ್ನಲ್ಲ, ಆ ರೀತಿ ಕೂಡ ತಿನ್ನೋಕೆ ಕೂಡ ಸಖತ್ತಾಗಿರುತ್ತೆ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ತುಂಬ ಹೈ ಪ್ರೋಟೀನ್ ಇರುವಂಥದ್ದು.
ನೋಡೋಕೆ ಕೂಡ ಕ ಮಕ್ಕಳಿಗೆಲ್ಲ, ಈಗಿನ ಮಕ್ಕಳಿಗೆ ಏನಾಗುತ್ತೆ, ಫಸ್ಟು ಕಲರ್ ನೋಡ್ತಾರೆ, ಅದರ ಟೇಸ್ಟ್ ನೋಡೋದಿಲ್ಲ. ಫಸ್ಟು ಕಲರ್ಫುಲ್ಲಾಗಿರಬೇಕು ಅಂತಾರೆ. ಅದಕ್ಕೋಸ್ಕರ ಈ ಥರ ಜ ಒಂದು ಸಲ ವೆರೈಟಿ ಇರಲಿ ಅಂತ ಟ್ರೈ ಮಾಡಿದ್ದೀನಿ. ಈ ರೆಸಿಪಿ ಯಾರಿಗೆಲ್ಲ ಇಷ್ಟ ಆಗಿದೆಯೋ ಲೈಕ್ ಮಾಡಿ, ನಿಮ್ಮ ಮನೆಯಲ್ಲೂ ಇದನ್ನು ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೂ ಆಲ್ ಅನ್ನೋ ಒಂದು ಬಟನ್ ಇರುತ್ತೆ ಪಕ್ಕದಲ್ಲಿ, ಅದನ್ನು ಸಹ ಪ್ರೆಸ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. Thank you.